ಹೇಳ್ತಾ ಇದೀವಿ, ಭಾರತೀಯ ಜನತಾ ಪಾರ್ಟಿ ರೈತರು ಬೆಳೆದಂಥ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಖರೀದಿ ಮಾಡಲೇಬೇಕು. ಆವರೇಜ್ ಐದು ಕ್ವಿಂಟಾಲ್ ಇವರು ಖರೀದಿ ಮಾಡ್ತೀವಿ ಅಂದರೆ ನಾವು ಒಪ್ಪಲ್ಲ. ಈಗಾಗಲೇ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ ಬಂದು ಮತ್ತು ಹಚ್ಚಿದಂಥ ಬೆಂಕಿ ಇಡೀ ರಾಜ್ಯದ ಉದ್ದಗಲಕ್ಕೆ ಬೆಂಕಿ ಹತ್ತುರಿತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಇವರು ಬ್ರೇಕ್ಫಾಸ್ಟ್ ಮಾಡಿದ್ದೇ ಭಾಳ ದೊಡ್ಡ ಸುದ್ದಿ. ಕಾಂಗ್ರೆಸ್ ಹೈಕಮಾಂಡ್ ಸತ್ತೋಗಿದೆ, ಎಲ್ಲಿದೆ ಲೋ ಕಮಾಂಡ್? ಒಂದು ದಿವಸ ಮುಖ್ಯಮಂತ್ರಿ ಮನೆಯಲ್ಲಿ ಉಪಹಾರ ಭಾಳ ದೊಡ್ಡ ಸುದ್ದಿ, ರಾಜ್ಯದ ಜನರಿಗೆ ಒಂದು ರೀತಿ ಮನರಂಜನೆ. ಇಡ್ಲಿ, ವಡೆ, ಉಪ್ಪಿಟ್ಟು ಸವಿದ್ದೇ ದೊಡ್ಡ ಸುದ್ದಿ. ಎರಡನೇ ದಿವಸ ಉಪಮುಖ್ಯಮಂತ್ರಿ ಮನೆಯಲ್ಲಿ ನಾಟಿ ಕೋಳಿ, ಅದು ಎಲ್ಲಿಂದ ಬರಬೇಕು? ಹಳ್ಳಿಯಿಂದ ಬರಬೇಕು. ಬೆಂಗಳೂರಲ್ಲಿ ನಾಟಿ ಕೋಳಿ ಒಳ್ಳೆ ಚೆನ್ನಾಗಿರಲ್ಲ, ಏ ಡಿ ಕೆ ರಾಮಧನಿ ತರ್ಸು. ಆ ನಾಟಿ ಕೋಳಿ ತಟ್ಟೆ ಇಡ್ಲಿ ಅದು ಒಂದು ದೊಡ್ಡ ಸುದ್ದಿ. ರಾಜ್ಯದ ರೈತರು ಖರೀದಿ ಕೇಂದ್ರ ಮಾಡ್ರಪ್ಪ ಅಂದರೆ ಎಲ್ಲ ಕಡೆ ರೈತರು ಸಾಯ್ತಿದ್ರೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ ಅಂದರೆ ಇವರು ಖರೀದಿ ಕೇಂದ್ರ ಎಲ್ಲಿ? ವಿಧಾನಸೌಧ ಮೂರನೇ ಮಾಡಿ ಮುಖ್ಯಮಂತ್ರಿ ಕುರ್ಚಿಗೆ.